ಈಗ ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ವಿ. Hi guys,
ಗಾಡಿ ಚೆನ್ನಾಗಿಲ್ಲ.
yes, welcome back welcome back guys, welcome back to my YouTube channel. ಕೇಳಿಸ್ತಿದೆಯಲ್ವಾ ಗೊತ್ತಾಯ್ತಿಲ್ಲ.
ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ.
Welcome back to my YouTube channel. So ಇವತ್ತು ನಾವು ತಲಕಾಡಿಗೆ ಹೋಗ್ತಾ ಇದೀವಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ. ಸಡನ್ ಆಗಿ ಪ್ಲಾನ್ ಆಗಿದ್ದು, ಹೋಗ್ಬೇಕು ಅಂತ ಏನು ಗೊತ್ತಿಲ್ಲ, ಸಡನ್ಲಿ ಪ್ಲಾನ್ ಆಯ್ತು. ಸೊ ನಾವು ಇಷ್ಟು ಜನ ಎಲ್ಲ ನಾವು ಆಟೋದಲ್ಲಿ ಹೋಗ್ತಾ ಇದೀವಿ. ಈಗ ಆಯಿಲ್ ಹಾಕ್ಸೋದಕ್ಕೆ ಅಂದ್ಬಿಟ್ಟು ಅವರಿಬ್ರು ಆಯಿಲ್ ಹಾಕ್ಸೋಕ್ಕೆ ಹೋಗಿದ್ದಾರೆ. ನಮ್ಮ ಫ್ರೆಂಡ್ ಫಂಕ್ಷನ್ ಇತ್ತು, ಅದು ಮುಗಿಸ್ಕೊಂಡು ಬಂದೆ ಅಲ್ಲಿಂದ. ಸೊ ಅಲ್ಲಿಂದ ಅಲ್ಲಿಗೆ ಹೋಗಿದೆ, ಅಲ್ಲಿಂದನೇ ಕಾಲು ಎಲ್ಲ ಹೋಗ್ತಾ ಇದೀವಿ ಬೇಗ ಬನ್ನಿ ಅಂತ. ಸೊ ಹೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಇವಾಗ ಹೊರಡ್ತಾ ಇದೀವಿ. <laughs> ನಾನಂತೂ ಹೆಂಗಿದ್ವಿ ಯಾವ ಥರದಲ್ಲಿ, ನಮ್ಮ ಪ್ರತಿ ಸಲ ಯಾವ ವಿಡಿಯೋದಲ್ಲೂ ಕೂಡ ಜಾಸ್ತಿ ಮೇಕಪ್ ಆಗಿಲ್ಲ, ಜಾಸ್ತಿ ರೆಡಿ ಆಗಿಲ್ಲ.
ಏನ್ ಬೇಕಂತೆ?
ಹೆಂಗೆ ನಾನು ಇರ್ತೀರೋ ಅದು ಮೂಮೆಂಟಲ್ಲಿ ಆ ಪ್ರೆಸೆಂಟಲ್ಲಿ ನಾನು ಹಂಗೆ ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಗಾಯ್ಸ್, ನಾವೆಲ್ಲ ಅಲ್ಲೊಂದು ಆಟೋ ಇಲ್ಲೊಂದು ಆಟೋದಲ್ಲಿ ಹೋಗ್ತಾ ಇದೀವಿ.
ಕಾಣಿಸ್ತೇನ ಮುಂದೆ
ಇಲ್ಲ ಕಾಣಿಸ್ರವ್ರೆ ಕಾಫಿ ಕುಡಿತ ಒಂದು ಹಾಯ್ ಗಾಡಿ ಆಟೋದಲ್ಲಿ ಇದ್ರಲ್ಲಿ ನನ್ ಕೂದಲೆಲ್ಲ ಹೆಂಗ ಹೋಗಿದೆ.
ಕೂಡ ಪರವಾಗಿಲ್ಲ ತಗೋ. ನಂದಂತೂ ಹೆಂಗ
ಅಚ್ಚು ಅಚ್ಚು ಅವ್ರು ಇನ್ನೊಂದು ಆಟೋದಲ್ಲಿ ಇದ್ರು.
ಅದು ಬೆಳಕು ಕಾಣಿಸಲ್ಲ.
ಈಗ ಅಲ್ಲಿ ಕಾಫಿ ಕಾಫಿ ಕುಡಿಯೋದಂತ ಎಲ್ಲ ನಿಲ್ಸಿದೀವಿ, ಕಾಫಿ ಕುಡಿತಾ ಇದೀವಿ.
ಅಲ್ಲೇ ಹೇಳ್ತವ್ರಲ್ಲ, ಏನೋ ಸಮೋಸ ತಗೋಬರ.
ಹೋಗೋಣ ಅಂತಂದ್ರೆ ನೋಡಿ ಗೈಸ್, ಮಳೆ ಬರ್ತಿದೆ. ಈ ಮಳೆಲಿ ನಾವ್ ಎಲ್ಲಿ ತಲಕಾಡ್ಗೆ ಹೋಗಿ ನೀರಲ್ಲಿ ಆಟ ಆಡೋದು? ಬಿಟ್ಟಿದೆ ಲೇಟ್ ಆಯ್ತು ಮನೇನ. ನಾಲ್ಕು ಗಂಟೆ ನಮ್ ಕಡೆಯವ್ರನ್ನ ಹುಡುಕ್ತಿದೀವಿ. ದಿವಿ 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 ದಿವಿ.
ಹ್ಮ್
Off guys, yes guys, finally reach ಆದೋ. ನಾವು ಇವಾಗ ತಲಕಾಡಿಗೆ ಬಂದಿದೀವಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ. ಸೊ ತುಂಬಾ ಅಂದ್ರೆ ತುಂಬಾ ಬೇಗ ಬಂದಿದೀವಿ. ಅಂದ್ರೆ ಯಾವ ತರ ಅಂದ್ರೆ ನಾಲ್ಕು ಗಂಟೆ ಆಗಿದೆ. ನಾವು ಮನೆ ಬಿಟ್ಟಿದ್ದೆ ನಾವು two thirty two o'clock two ತರ್ಟಿಗೆ ಬಿಟ್ಟಿದ್ದು. ಸೊ ಇಲ್ಲಿ ಬರೋಷ್ಟಲ್ಲಿ ಫೋರ್ ಓ ಕ್ಲಾಕ್ ನಾಲ್ಕು ಗಂಟೆ ಆಗಿದೆ. ಇನ್ನು ನಮ್ಮ ಬ್ಯಾಚ್ ಎಲ್ಲಿದೆ ಅಂತ ನಾವು ಹುಡ್ಕೋಣ ಇವಾಗ. ಓಕೆ
ಮಾಡ್ಕೊಳ್ಳಿ.
ಎಸ್ ಎಸ್ ಗೈಸ್, ನೋಡಿ ಬಂದಿದೀವಿ ಈಗ. ನಮ್ಮ ಟೀಮ್ ಎಲ್ಲಿದ್ದಾರೆ ಅಂತ ನಾವು ಈಗ ಹುಡುಕ್ಬೇಕು. ಎಷ್ಟು ಜನ ಇದ್ದಾರೆ? ಓ ಮೈ ಗಾಡ್,
ಹ್ಮ್ ಅಲ್ಲೊಂದ್ ಇಲ್ಲೊಂದ್ ಐತೆ ಅಲ್ವಾ?
ಹೌದು, ಸ್ವಲ್ಪ ಈಗ ಬಿಸಿಲು ಕಮ್ಮಿ.
ಇಷ್ಟು Talakadu ಇಷ್ಟ ಜನ ಬಂದವ್ರೆ ದೀಪು.
Talakadu Mysuru ರಾಜಗೆ ಶಾಪ ಕೊಟ್ಟಿರ್ತಾರಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಅಂತ. ಸೊ ಎಷ್ಟು ಮರಳಿದೆ ನೋಡಿ ಕುದ್ರೆ.
ಎಲ್ಲೋರು ಎಲ್ಲೋ
ಬಂದ ನೋಡಿ ನಮ್ ಟೀಮ್ ಎಲ್ಲ ಎಲ್ಲ ಊಟ ಅಡ್ಗೆ ಎಲ್ಲ ರೆಡಿ ಮಾಡ್ಕೊಂಡು ನಾವು ಬಂದಿದ್ದು. ಬಟ್ ಅದೇ ತುಂಬಾ ಲೇಟ್ ಆಯ್ತು ನಾವು ಬಂದಿದ್ದು. ಇವರೆಲ್ಲ ಇನ್ನೊಂದು ಆಟೋದಲ್ಲಿ ಫಸ್ಟೇ ಬಂದಿದ್ರು. ಸೊ ಆಲ್ರೆಡಿ ಆಟ ಆಡ್ತಿದ್ದಾರೆ ಎಲ್ಲ, ಆಲ್ರೆಡಿ ಅಲ್ಲಿದ್ದಾರೆ ನಮ್ ಟೀಮ್ ಎಲ್ಲ. ಸೊ ಇನ್ನೊಂದ್ ಸ್ವಲ್ಪ ಜನ ತೋರಿಸ್ತೀನಿ, ಆಲ್ರೆಡಿ ನೀರಲ್ಲಿ ಆಟ ಆಡ್ತಿದ್ದಾರೆ. ಸೊ ಗೈಸ್ ತೋರ್ಸೋಣ ಇಲ್ಲಿ.
ಓಡಿ ಅಂತ.
ನಾವ್ ಬರಕ್ಕಿಂತ ಮುಂಚೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ನೀರಲ್ಲೆಲ್ಲ ಆಟ ಆಡೋದಿಕ್ಕೆ. ಸುಜು ಚಂದನ ಗಾಯ್ಸ್ ಬಂದು ನಮ್ ಟೀಮ್
Talakadu
ಎಲ್ಲ ಹೆಂಗೆ ಫೋನ್ ನಿಂತ್ಕೊಳ್ಳಿ, ಹೆಂಗೇನೆ ಎಲ್ಲ ಹೆಂಗೆ ನಿಂತ್ಕೊಳ್ಳಿ.
ಜಂಪ್ಸು
ಜಂಪ್ ನೀರಿಗೆ ಇಳಿತೀನಿ, ಬನ್ನಿ ಮುಂದೆ.
ಬನ್ನಿ, ಎತ್ತಾಕ್ತೀನಿ ನಿಮ್ನ, ಎತ್ತಾಕ್ತೀನಿ ಎತ್ತಾಕ್ತೀನಿ ಹೋಗಿ.
ಮಾಲಿನಿ ಫೋನ್ ಕೊಟ್ಬಿಟ್ ಬಾ.
ನೋಡಿ ನೀರಲ್ಲಿ ಆಟ ಆಡ್ಕೊಂಡು ಈಗ ಒಂದ್ ರೌಂಡ್ ಸಂಜೆ ಹೊತ್ತು ಊಟ ಮಾಡಿರ್ಲಿಲ್ಲ ಆಫ್ಟರ್ನೂನ್, ಅದಕ್ಕೆ ಊಟ ಮಾಡ್ತಾ ಇದೀವಿ. Thank you. ಚಳಿ ಚಳಿ ನಡಕ್ತೈತೆ ಮಾತ್ರ. ಯಾವ ವೆಜ್ಜಾ ನಾನ್ ವೆಜ್ಜಾ?
ಅಲ್ಲ
ಎಸ್ ಗಾಯ್ಸ್, ಊಟ
ಈಜಾಡಿದ್ವಿ, ಊಟ ಹಾಕ ಕೂತ್ಕೊ ಊಟ ಮಾಡ್ತಾ ಇದೀವಿ.
ಹೌದು. ಎಸ್, ಸೊ ಈಗ ನಾವು ಊಟ ಮಾಡ್ತಿದ್ದೋ, ಊಟ ಎಲ್ಲ ಆಯ್ತು, ಈಗ ಮತ್ತೆ ಹೋಗ್ತೀವಿ. ಲೇಟಾಗಿ ಬಂದಿದೆ ಸ್ವಿಮ್ ಮಾಡೋದಿಕ್ಕೆ, ನೀರಲ್ಲಿ ಆಟ ಆಡೋದಿಕ್ಕೆ.
ಎಲ್ಲಿಗೆ? ಹೌದಾ?
ಎಸ್
ಗೊತ್ತಿರ್ಲಿಲ್ಲ. ಬನ್ನಿ ತಿನ್ನಿ,
ಹಾ ತಿನ್ಸಿ ಅಚ್ಚಿಗೆ
ಬನ್ನಿ ತಿನ್ನಿ.
ಬೇಡ, ಅಚ್ಚಿ ತಿನ್ಸಿ.
ಬಾತು ಪುನೀತ್ ಅವ್ರು ಮಾಡಿರೋ ಬಾತು.
ಹೌದು,
ಬನ್ನಿ ಬನ್ನಿ.
ಎಲ್ಲ ಒಂದ್ ಕಡೆ ಅಂದ್ರಲ್ಲ, ಅಲ್ಲಿ ಡಸ್ಟ್ಬಿನ್ ಇದೆಯಾ?
ಡಸ್ಟ್ಬಿನ್ ಐತಲ್ಲ.
ಆಗ್ತಿಲ್ಲ, ಚಳಿ ಆಗ್ತಿದೆ ಗೈಸ್. ಬಟ್ ಆದ್ರೆ ತುಂಬಾ ಚಳಿ ಆಗ್ತಿದೆ. ಆಕ್ಚುಲಿ ಆಫ್ಟರ್ನೂನ್ ಬೆಳಿಗ್ಗೆನೆ ಬಂದಿದ್ರೆ ಮಧ್ಯಾಹ್ನ ತನಕ ಆಡೋ ಆಟ ಆಡ್ಬೋದಿತ್ತು, ತುಂಬಾ ಬಿಸಿಲು ಇತ್ತು. ಇವಾಗ ಚಳಿ ಆಗ್ತಿದೆ. ಏನೋ ಈಗ ಸ್ವಲ್ಪ ತುಂಬಾ ಚ- ಚಳಿ ಆಗ್ತಿದೆ, ಈವ್ನಿಂಗ್ ಆಗ್ತಾ ಬರ್ತಿದೆ ಅಲ್ವಾ. ಇವಾಗ ಬೇರೆ ವೆದರ್ ತುಂಬಾ ಕೋಲ್ಡ್, ಅದಕ್ಕೋಸ್ಕರ ನಾನು ಲೇಟ್ ಮಾಡಿಲ್ಲ, ನಾನ್ ಫಂಕ್ಷನ್ ನಾನೇ ಲೇಟ್ ಮಾಡಿಲ್ಲ.
ಲೇಟ್ ಮಾಡಿರೋದು ಇವ್ರೇನೆ, ಲೇಟ್ ಮಾಡಿರೋದು ಇವ್ರೇನೆ, ಲೇಟ್ ಮಾಡಿರೋದು ಇವ್ರೇ.
ಗೈಸ್, ನಾವೆಲ್ಲ ನೀರಲ್ಲಿ ಆಟ ಐತಿ, ಇವಾಗೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಮತ್ತೆ ನಾವು ಆಟೋ ಹತ್ರ ಹೋಗ್ತಾ ಇದೀವಿ. ಹ್ಮ್ ಹೆಂಗ್ ಕಾಣಿಸ್ತಾ ಇದೀವಿ ಕತ್ಲೆ. ಎಸ್, ರೋಸ್ ಎಲ್ಲ ನೀರಲ್ಲಿ ಆಟ ಆಡ್ಕೊಂಡು ಇವಾಗ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಇವಾಗ ನಾವು ಈಗ ತಿಂತಾ ಇದೀವಿ. ಸೌತೆಕಾಯಿ, ಸರಿ ಏನು ಸೌತೆಕಾಯಿ ಅಲ್ಲ, ಏನದು ಮಾವಿನಕಾಯಿ ಎಲ್ಲ ಬಂದಿದೀವಿ. ಹ್ಮ್ ನೈಟ್ ಆಗಿದೆ ಇವಾಗ.
ಎಸ್, ನಾವ್ ಇವಾಗ ಕಾಫಿ ಕುಡಿಯೋಣ ಅಂತ ಇಲ್ಲಿ ನಿಲ್ಸಿದೀವಿ ಗಾಯ್ಸ್, ಕಾಫಿ
ನಾವು ಬಂದೆವು.
ಹಾ
ಕುಡಿಯೋಣ ಅಂತ. ಸೊ ಎಲ್ರು ಎಷ್ಟ್ ತ್ರೀ ಆಟೋದಲ್ಲಿ ಬಂದಿದೀವಿ.
ನಂಗ್ ನೀರು ಕೇಳಿದಷ್ಟು ಒಂದು ಆಚೆ ಬಂದ್ಬಿಡ್ತದೆ, ಅದು ಪಕ್ಕ ಮಿಕ್ಸೇ ಇಲ್ಲ.
ಪಾಪ ಚಳಿಗಿತ್ತು ಅಂತ ಕಾಫಿ ಕುಡಿತಾ ಇದ್ದೆ, ಕಾಫಿ ಎಲ್ಲ ಕುಡಿತಾ ಇದ್ದೆ.
ಜಾಸ್ತಿ ಎದ್ರುಕೊಂಡಿದ್ರೆ ಅಂದ್ರೆ ನೀವೇನೆ ಕಾಲ್ ಹಿಡ್ಕೊಂಡಷ್ಟು.
ಏನ?
ಹಾಯ್, ಏ ಸ್ಮಾರ್ಟ್ ಆಗಿದ್ದೀನಿ ಅಲ್ವಾ?
ಬಾಯ್. ಹೌದು ಹೌದು, ಇಲ್ಲ ಟ್ರೂ.
ಏಳೆ ಹಂಚು ಕಡಿ ಇದ್ದಂಗೆ ಇದ್ದೀನಿ.
ಹಲೋ
ಚಳಿಗೆ
ಏನಿಲ್ಲ ಭಾಗ್ಯ.
ಮಾತಾಡಿ ಈಗ. ಅಲ್ಲ ಬಿಟ್ಬಿಟ್ಟು ಲಾಗ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಇವಾಗ ಜಾಯ್ನ್ ಆಗಿದ್ಯಾ ಹೇಳು, ಮಾತಾಡು.
ಏನ್ ಮಾಡ್
ಕಾಫಿ ಕುಡಿ.
ಇಲ್ಲ, ಲೇಸ್ ಐತೆ, ನಾನು ತಿಂದಿರೋದೇ ಎರಡು.
ಎರಡೇ ಪೀಸ್ ತಿಂದಿದ್ಯಾ?
ಆ, ಮ- ಆ, ಮತ್ತೆ ಆ, ಕಾಫಿ ಟೀ ಕುಡಿತಾ ಇದೀವಿ.
ಮಾಲಿನ್ಯಾಗ ಇಲ್ಲಿ
ಈಗ ಬಂದ್ವಿ ಆ ಕಾಫಿ ಕುಡಿಯಕ್ಕೆ.
ಟೀ ಅಲ್ಲ ಅದು ಕಾಫಿ ಕಡೆ.
ಆ, ಎಲ್ಲರೂ ಕಾಫಿ ಕುಡಿತಾ ಇದೀವಿ.
ಕ್ಯಾಮ್ರಾ ಬ್ಲಾಕ್ ಕಾಣ್ತಾರೆ ಎಲ್ಲಾರು, ನಾನು ಒಬ್ನೇ ವೈಟ್.
ನೋಡಿ ಎಲ್ ಬಂದೈತೆ ನಿಮ್ ಬ್ಲಾಗ್ ಅಲ್ಲಿ.
ನಿಮ್ ಲಾ ಶಾರ್ಟ್ ವಿಡಿಯೋ ತೋರ್ಸು, ಶಾರ್ಟ್ ವಿಡಿಯೋ ನೋಡ್ಬಿಟ್ಟು ಲಾಗಲ್ಲಿ ಎಲ್ಲಿ ಬಂದಿದೆ.
ಏಯ್ ಕೈ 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 ನೋಡಿ ನೋಡಿ ಸ್ಟಕ್ ನೋಡಿ.
ಏ ಏ ಚೆನ್ನಾಗಿದ್ರೆ ನಾವು
ಇಲ್ಲಿ ಇಲ್ಲಿ ಅಕ್ಕ ಇಲ್ಲಿ ಒಬ್ರು ಬಂದ್ರು.
ಏ ಕೊಡ ಇಲ್ಲಿ, ನಾ ತೋರಿಸ್ತೀನಿ.
ಈಗ ಮಲ್ಗೆ ಎದ್ ಬಂದಿರೋ ತರ ಬರ್ತಾರೆ ಅವನು. ನಾವು ಮೂರ್ ಆಟೋದಲ್ಲಿ ಎಷ್ಟು ಫಿಫ್ಟೀನ್ ಮೆಂಬರ್ಸ್ ಹೋಗ್ತಾ ಇದೀವಿ. ಹಾ,
ಇವ್ರು ಇವ್ರ ಹುಡ್ಗಿರ್ನುವೆ ಬ್ಲಾಕ್ ಮಾಡಿ ಹಾಕು, ಅವ್ರಮ್ಮ ನೋಡ್ಬೇಕು.
ಯಾರಿವಳು ಯಾರಿವಳು ನಿಮ್ ಕಡೆ ಹುಡುಗಿ ಯಾರಿವಳು ಪುಟ್ಟ ಯಾರು
ನಮ್ಮಕ್ಕ ದೀಪಕ್ಕ ನಿಮ್ಮ ಬೆಳಗಾರು.
ನನಗೆ ಕಾಣಿಸುತ್ತಿರೋ ಗೊತ್ತಿಲ್ಲ. ಈಗ ನಾನು ಏನೋ ನಿಮ್ಗೊಂದು ತೋರಿಸ್ತಿದೀನಿ. ಏನು ಅಂತ ಅಂದ್ರೆ ನಮ್ಮ ಡಿ ಬಾಸ್ ಅವರ ಫಾರ್ಮ್ ಹೌಸ್.
ಬಂತ ಇದೆ ನೋಡಿ ವಿನೀಶ್ ದರ್ಶನ್.
ಸ್ಲೋಲಿ ಹೋಗ್ರು, ಕಾಣಿಸ್ಲಿಲ್ಲ ಅಲ್ಲಿ ಡಿ ಬಾಸ್ ನಿಂದದು. ಸರಿ ಹೇಳಿ ಅತ್ತೆ, ಕಂಪ್ಲೇಂಟ್ ಮಾಡಿ ಅತ್ತೆ.
ಏ ಏನಿಲ್ಲ ಗಾಯ್ಸ್, ಸುಮ್ನೆ ಜಸ್ಟ್ ಫಾರ್ ಅ ಫನ್.
ಏನೋ ಫನ್ ಅಂತ ಅದೇ ಏನೇ ಹೇಳಿರೋದು? ಯಾರ್ ಕಂಪ್ಲೇಂಟ್ ಮಾಡಿದ್ರಂತೆ ಹುಡುಗರು ಗಲಾಟೆ ಮಾಡ್ತಿದಾರೆ ಅಂತ?
ಯಾರು ಮಾಡಲ್ಲ, ಹಂಗ್ ಮಾಡ್ಲಿ, ನನ್ ಮುಂದೆ ಬರ್ಲಿ.
ಹಾ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿನಂತೆ. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you guys, love you guys, bye.